ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿಲ್ಲ ಗೈಸ್, ಚೆನ್ನಾಗಿಲ್ಲ. ತುಂಬ ಪೇಯ್ನ್ ಆಗ್ತಾಯಿದೆ, ಉರಿ ಉರಿ ಆಗ್ತಾ ಇದೆ. ಯಾಕೆ ಏನು ಎತ್ತ ಅಂತ ಹೇಳ್ತೀನಿ, ಬಟ್ ಚಂದ ಇಲ್ಲ ಗೈಸ್, ಚಂದ ಇಲ್ಲ. ಎಲ್ಲ ಚೆನ್ನಾಗಿತ್ತು. ಟೆಂಪಲ್ಗೆ ಹೋಗಿ ಬಂದೆ. ನನ್ನ ಹಸ್ಬೆಂಡ್ ಇದ್ದಾನಲ್ಲ ಗೈಸ್, ಸೊ ಅವ್ರ ಊರಲ್ಲಿ, I mean <laughs> ನಮ್ಮೂರಲ್ಲಿ ಇವತ್ತು ಟೆಂಪಲ್ ಇದೆ ಅಲ್ಲ, ಸೊ ಅಲ್ಲಿ ವರ್ಧಂತಿ ಉತ್ಸವ ಇದೆ ಗೈಸ್. ಅದು ನನಗೆ ಹೇಳಕ್ಕೆ ಬರ್ತಾ ಇಲ್ಲ, ನಂಗೆ ಆ್ಯಕ್ಚುಲಿ ಅದು ನೋಡಿಲ್ಲ, ವರ್ಧಂತಿ ಅನಿಸುತ್ತೆ, ಅದೇನು ಅಂತಲೂ ಗೊತ್ತಿಲ್ಲ. ಮೇ ಬಿ ಇಯರ್ಲಿ ಒನ್ಸ್ ಅದು ಸ್ಥಾಪನೆ ಆಗಿರುತ್ತಲ್ಲ, ಆ ಥರ ಉತ್ಸವನೋ ಏನು ಅಂತ ನನಗೆ ನಿಜಕ್ಕೂ ಗೊತ್ತಿಲ್ಲ. ಯಾರೂ ಬೈಕೋಬೇಡಿ, ಇಷ್ಟು ದಿನ ಆದರೂ ನಿಮ್ಗೆ ಅವೆಲ್ಲ ಗೊತ್ತಿಲ್ವಾ ಅಂತ. Because ನನಗೆ ಇಲ್ಲಿ ಏನೂ ಟಚ್ ಇಲ್ಲ, ಹಾಗಾಗಿ ನನಗೇನೂ ಗೊತ್ತಿಲ್ಲ ಯಾಕೆ ಏನು ಎತ್ತ, ನಿಜಕ್ಕೂ ನನಗೇನೂ ಗೊತ್ತಾಗಲ್ಲ ಇಲ್ಲಿ. Because ಈ ಊರವರು ಅಂತ ನಾನು ಜಾಸ್ತಿ ಯಾರ ಜೊತೆನೂ ಮಾತಾಡಲ್ಲ, ಲೈಕ್ ನಾನು ಗಾಸಿಪ್ ಮಾಡಲ್ಲ, ಏನು ಅದು ಅದು ಎತ್ತ ಎಲ್ಲ ಕೇಳೋಕ್ಕೆ ಹೋಗಲ್ಲ. ಸೊ ನನ್ನ ಪಾಡಿಗೆ ನಾ ಇರ್ತೀನಲ್ಲ, ಹಾಗಾಗಿ ನನಗೆ ಸ್ವಲ್ಪ ಇಲ್ಲಿ ಈ ಊರಿಂದು ಎಲ್ಲ ತಿಳ್ಕೊಳ್ಳೋದು ಕಷ್ಟನೇ, ಮತ್ತು ಏನೇನಾಗುತ್ತೆ ಅನ್ನೋದು ಗೊತ್ತಿರಲ್ಲ ಹಾನೆಸ್ಟಾಗಿ ಹೇಳಬೇಕು ಅಂದರೆ. ಸೊ ವರ್ಧಂತಿ ಉತ್ಸವ ಇದೆ ಇವತ್ತು ದೇವಸ್ಥಾನದಲ್ಲಿ. ಸೊ ಅದಕ್ಕೆ ಅದು ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನಂಗೆ ಗೊತ್ತಿರಲಿಲ್ಲ. ಈ ಮೊಮೆಂಟಲ್ಲೇ ಈಗೇನು ಹೋಗ್ತಾ ಇದ್ದೀನಿ ಅಲ್ಲ, ಸೊ ಇದಕ್ಕೂ ಒಂದು 10 ನಿಮಿಷ 15 ನಿಮಿಷ ಮುಂಚೆ ನನಗೆ ಗೊತ್ತಾಗಿದ್ದು. ಅದು ಸಹ ನನ್ನ ಹಸ್ಬೆಂಡು ಫಸ್ಟು ರೆಡಿ ಆದ, ಆ್ಯಂಡ್ ಆಮೇಲೆ ನಮ್ಮ ಚಿಂಟುಗೆ ಸ್ನಾನ ಮಾಡ್ಕೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ದ. ಸೊ ಅವನು ರೆಡಿ ಆದ. ಆಮೇಲೆ ನಿಮ್ಮ ಅಮ್ಮನ ಕರಿಯಂತೆ, ನನ್ನ ಪಾಡಿಗೆ ನಾ ಪಾತ್ರೆ ಬೆಳ್ಕೊಂಡು ಎಲ್ಲ ಕೂತಿದ್ದೆ. ಸೊ ಆವಾಗ ಅಮ್ಮನಿಗೆ ಕರಿಯಂತೆ. ಸೊ ಆಯಿತು, ನಮ್ಮ ಅಮ್ಮನ ಕರಿತೀನಿ ಅಂದ್ಬಿಟ್ಟು ನನ್ನ ಮಗ ಬಂದ. I said ನೀವು ಹೋಗ್ಬಿಟ್ಟು ಬನ್ನಿ, ನಾನು ಆಮೇಲೆ ಹೋಗ್ತೀನಿ ಬೇಕಿದ್ರೆ ಅಂತ. ಇಲ್ಲ ಪಾಪ ಅಲ್ಲಿ ಕಾರ್ ತೊಗೊಂಡು ಹೋಗೋಕ್ಕಾಗಲ್ಲ, ಸೊ ಬೈಕಲ್ಲೇ ಹೋಗೋಣ ಅಂತಿದೆ, ಅದಕ್ಕೇ ಬಾ ಅಂತ. ನನ್ನ ಮಗನೇ ಅರ್ಧ ಬಿಡಲ್ಲ ಗೈಸ್, ನಾನು ಹೆಂಗೋ ಬರಲ್ಲ ಅಂತ ಹೇಳಿದ್ರು ಸಹ ನನ್ನ ಮಗ ಅವನು ಹೋಗ್ಬೇಕಲ್ಲ, ಅದಕ್ಕೇ ನನ್ನನ್ನು ಬಾಲ ಕರ್ಕೊಂಡು ಹೋಗ್ತಾನೆ, ಬಸವನಿಂದೆ ಬಾಲ ಥರ. ಸೊ ನಾನು ಅವನ ಜೊತೆ ಹೋಗಲೇಬೇಕು, ಬಾರಮ್ಮ ಪ್ಲೀಸ್ ಬಾರಮ್ಮ, ಏನು ಮಾತಾಡಬೇಡ ಹೆಚ್ಚಿಗೆ ಬಂದ್ಬಿಡಮ್ಮ ಅಂತಾನೆ. ಸೊ ನನ್ನ ಮಗನಿಗೋಸ್ಕರ ನಾನೆಲ್ಲ ಟಾಲ್ರೇಟ್ ಮಾಡಿಕೊಂಡು ಹಾಂ ಸರಿ ಅಂದ್ಬಿಟ್ಟು 5 ನಿಮಿಷದಲ್ಲಿ ಸ್ನಾನ ಮಾಡಿಕೊಂಡು ಇವ್ರ ಜೊತೆ ಹೊರಟು ಬಂದಿದ್ದೀನಿ. ಸೊ ನೋಡಿ ತುಂಬ ಜನ ಸೇರ್ತಾರೆ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಲಾಸ್ಟ್ ಇಯರ್ ಈ ಪೂಜೆನಲ್ಲಿ ನನ್ನ ಹಸ್ಬೆಂಡು ಏನೇನೋ ಮಾಡಿದ್ದ, ಲೈಕ್ ಸತ್ಕಾರ್ಯಗಳು, ಲೈಕ್ ಎಳ್ನೀರು ಕೊಡೋದಂತೆ, ವಾಟರ್ ಕೊಡೋದಂತೆ, ಏನೇನೋ ಮಾಡಿದ್ದ. ಸೊ ನನಗೆ ಗೊತ್ತೇ ಇರಲಿಲ್ಲ, ನಾನು ಪಾಡಿಗೆ ನಾನು ರೆಸಾರ್ಟಿಗೆ ಹೋಗಿದ್ದೆ. ಸೊ ಅದೇ ಒಂದು ದೊಡ್ಡ ಇಶ್ಯೂ ಮಾಡಿಬಿಟ್ಟಿದ್ದೆ, ಹತ್ಕೊಂಡು ಏನೇ ಮಾಡಿದ್ರು ನನಗೆ ಹೇಳಲ್ಲ ಅಂತ. ಬಟ್ ಈ ಸಲ ಲಕ್ಕಿಲಿ ಅವನೇ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಅದೊಂದು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ. ಬಟ್ ಅದೇ ನನಗೆ ಯಾಕೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಬಟ್ ಸ್ಟಿಲ್ ನಾನು ಬರಲ್ಲ ಅಂದು ಕಿರಿಕಿರಿ ಮಾಡಬಾರ್ದು ಹೋಗೋ ಟೈಮಲ್ಲಿ ಅಂದ್ಕೊಂಡು ನಾನು ಎಲ್ಲದಕ್ಕೂ ಕಾಂಪ್ರಮೈಸ್ ಹಾಕೊಂಡು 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 ಹೋಗ್ತಾನೇ ಇರ್ತೀನಿ. ಸೊ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಆದರೂ ಸಹ ಎಲ್ಲೋ ಒಂದು ಕಡೆ ಅನಿಸುತ್ತೆ ನಾನು ಇಷ್ಟೊಂದು ಅಡ್ಜಸ್ಟ್ ಮಾಡ್ಕೋಬಾರ್ದು ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ. ಆ ಮೊಮೆಂಟ್ ಬಂದಾಗ ಯಾಕೆ ಸುಮ್ಮನೆ ನನ್ನಿಂದ ಕಿರಿಕಿರಿ ಅಂದ್ಬಿಟ್ಟು ನಾನು ಹೊರಟು ಬಂದ್ಬಿಡ್ತೀನಿ ಅವ್ನು ಹೇಳಿದ ತಕ್ಷಣ. ಅದೇ ನಾನು ಆಮೇಲೆ ಅಂದ್ಕೋತೀನಿ, ನಾನು ಅಕಸ್ಮಾತ್ ಎಲ್ಲಾದರೂ ಹೋಗೋಣ ಅಂತ ಆ ಮೊಮೆಂಟಲ್ಲಿ ರೆಡಿ ಆಗು ಅಂತ ನನ್ನ ಮಗನ ಕೈಲಿ ಹೇಳಿ ಕಳ್ಸಿದ್ರೆ ನನ್ನ ಗಂಡ ಬರ್ತಾನ? ನಿಜಕ್ಕೂ ಬರಲ್ಲ ಗೈಸ್, ನಿಜಕ್ಕೂ ಬರಲ್ಲ. ನೀವು ಹೋಗಿರಿ ಅಂತಾನೆ, ಇಲ್ಲ ನಾನು ಬರಲ್ಲ ಅಂತಾನೆ, ಏನು ಹೀಗೆ ಹೇಳ್ತಿದ್ದೀರಾ ಅಂತಾನೆ, ಏನಾದರೂ ಒಂದು ಕಿರಿಕ್ ಮಾಡೇ ಮಾಡ್ತಾನೆ. ಸೊ ಬಟ್ ಅವನು ಹೇಳಿದ ತಕ್ಷಣ ನಾನು ಯಾಕೆ ಹೋಗಬೇಕು ಅಂತ ತುಂಬ ಸಲ ಕ್ವಶನ್ ಮಾರ್ಕ್ ಆಗತ್ತೆ. ಬಟ್ ಆದರೂ ಸಹ ನಾನು ಹೋಗ್ತೀನಿ, ಯಾಕೆ ರಗಳೆ ರಂಪ ಅಂತ. ನನ್ನಿಂದ ಯಾರ ಮನಸ್ಸು ನೋವಾಗಬಾರ್ದು, ಯಾರ ಮನಸ್ಸು ಹಾಳಾಗಬಾರ್ದು. ಮತ್ತು ಏನೋ ಒಂದು ಹಬ್ಬ ಅಂತ ನಡೀತಾ ಇದೆ ಅಥವಾ ಕಾರ್ಯಕ್ರಮ ಅಂತ ನಡೀತಾ ಇದೆ, ಆ ಮೊಮೆಂಟಲ್ಲಿ ಕಿರಿಕಿರಿ ಇರಬಾರ್ದು ಅಂದ್ಬಿಟ್ಟು ನಾ ಎಲ್ಲದಕ್ಕೂ ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ತೀನಿ. ಸೊ ಇವತ್ತು ಸಹ ಬಂದಿದ್ದೀನಿ ಇವ್ರ ಜೊತೆ. ನನ್ನ ಹಸ್ಬೆಂಡು ಅವ್ರ ಅಮ್ಮಂಗೆ ಆ್ಯಕ್ಚುಲಿ ನಮ್ಮನೆ ಡ್ರೈವರ್ಸ್ ಎಲ್ಲ ಬರ್ತಾಯಿದ್ರು, ಅವ್ರ ಜೊತೆ ಬಂದ್ಬಿಡಮ್ಮ ಅಂತ ಹೇಳಿ ಬಂದ. ಬಟ್ ಅದೇನು ಅನ್ನಿಸ್ತೋ ಗೊತ್ತಿಲ್ಲ, ಇಲ್ಲಿಗೆ ಬಂದಮೇಲೆ ಅಮ್ಮನ ಕರ್ಕೊಂಡು ಬರ್ತೀನಿ ಅಂತ ಹೋದ. ನಾನು ಅದೇ ನನ್ನ ಹಸ್ಬೆಂಡು ವಿಚಿತ್ರ ಅನ್ನಿಸ್ತಾ ಇದೆ ನನಗೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಸಮ್ಟೈಮ್ಸ್ ಒಂದೊಂದು ಥರ ಇರ್ತಾನೆ, ಇನ್ನೊಂದೊಂದು ಸಲ ಇನ್ನೊಂದೊಂದು ಥರ ಇರ್ತಾನೆ. ಅದೇನಾದರೂ ಆಗಲಿ, ಒಳ್ಳೆ ಬುದ್ಧಿಯಿಂದ ಇದ್ದರೆ ಸಾಕು. ನಾನು ಒಳಗಡೆ ಟೆಂಪಲಿಗೆ ಹೋಗಲಿಲ್ಲ, because ನನ್ನ ಗಂಡ ಬರಲಿ, ಅವರೆಲ್ಲ ಬಂದಮೇಲೆ ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಕಾಯ್ತಾ ಕೂತಿದ್ದೀನಿ. ಸೊ ಹಸ್ಬೆಂಡ್ ಇದ್ದ ಅಲ್ಲ, ನಾನು ಹಾಗಾಗಿ ಏನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ ದೇವರು ಅದನ್ನೆಲ್ಲ. ಅದನ್ನು ಒಟ್ಟ ಪೂಜೆ ಎಲ್ಲ ಮುಗೀತು, ಊಟ ಎಲ್ಲ ಮಾಡಿಕೊಂಡು ವಾಪಸ್ ಮನೆಗೆ ಬಂದ್ವು. ಹತ್ತತ್ರ 3 ಗಂಟೆ ಆಯಿತು. ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ದೇವಸ್ಥಾನದಿಂದ ನಾನು ನನ್ನ ಮಗ ಬಂದವು. ನನ್ನ ಹಸ್ಬೆಂಡ್ ಅಲ್ಲೇ ಉಳ್ಕೊಂಡ. ಇನ್ನು ದೇವಸ್ಥಾನದ್ದು ಕಾರ್ಯಕ್ರಮದ್ದು ಕೆಲಸಗಳನ್ನೆಲ್ಲ ಹೆಲ್ಪಿಂಗ್ ನೇಚರ್ ಎಲ್ಲ ಅವನಿಗೆ ಜಾಸ್ತಿ ಹೆಲ್ಪ್ ಮಾಡ್ತಾ ಇದ್ದ. ಸೊ ನಾ ಮನೆಗೆ ಬಂದು ರೆಸ್ಟ್ ಮಾಡಿದೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನನ್ನ ಹಸ್ಬೆಂಡು ಬಂದು ರೆಸಾರ್ಟ್ ಕಡೆ ಹೊರಟ. ನಮ್ಮ ಚಿಂಟು ನಾವು ಹೋಗೋಣಮ್ಮ ಅಂದ. ಸೊ ನನ್ನ ಹಸ್ಬೆಂಡ್ ಜೊತೆ ನಾವು ಹೊರಟ್ವು.
ರೆಸಾರ್ಟ್ ಹತ್ರ ಹೋಗಿ ಬಂದೆ. ಆ್ಯಂಡ್ ಏನು ಗೊತ್ತಾ ಗೈಸ್, ರೆಸಾರ್ಟ್ ಹೋಗೋ ಜಾಗ ಇದೆ ಅಲ್ಲ, ಅಲ್ಲಿ ಬ್ರಿಡ್ಜ್ ಆಗ್ತಾ ಇತ್ತು ಅಂತ ಹೇಳಿದ್ನಲ್ಲ, ಅರ್ಧಂಬರ್ಧ ಕೆಲಸ ಆಗಿತ್ತು, ಅಲ್ಲಿ ಹೋಗೋಕ್ಕೆಲ್ಲ ತೊಂದರೆ ಇದೆ ಅಂತ ಹೇಳ್ತಾ ಇದ್ದೆ ಅಲ್ಲ. ಸೊ ಆ ಬ್ರಿಡ್ಜು ಈಗ ಏನು ವರ್ಕ್ ಇನ್ ಪ್ರೋಗ್ರೆಸ್, ಆ ಬ್ರಿಡ್ಜ್ನ ಸರಿ ಮಾಡೋಕ್ಕೆ ವರ್ಕು ನಡೀತಾ ಇದೆ. ಸೊ ಅದಕ್ಕೋಸ್ಕರ ಏನು ಮಾಡಿದ್ದಾರೆ ಗೊತ್ತಾ ಗೈಸ್, ಆ ಬ್ರಿಡ್ಜ್ ಹತ್ರ ಹೋಗೋದನ್ನ ಮೀನ್ಸ್ ಬಂದ್ ಮಾಡಿದ್ದಾರೆ, ಸ್ಟಾಪ್ ಮಾಡಿದ್ದಾರೆ. ಯಾಕೆ ಅಂದರೆ ಅದು ಕನ್ಸ್ಟ್ರಕ್ಷನ್ ಆಗಬೇಕಲ್ಲ, ಅದಕ್ಕೋಸ್ಕರ ಕಂಪ್ಲೀಟ್ ಮಾಡಬೇಕಲ್ಲ, ಹಾಗಾಗಿ.
ಮತ್ತೆ ಹೋಗಿ ಅಪ್ಪನ ಜೊತೆ ಹೋದ್ರಾಯ್ತು ಬಿಡಮ್ಮ ಇವತ್ತು.
ವಾಪಸ್ ಹೋಗ್ತಿದ್ದಾನಲ್ಲ, ಬರೋರು ಬರ್ತಿದ್ದಾರೆ,
ಬಂದ್ರು.
ಬಿಡ್ತಾ ಇದಾರೆ, ಬಿಡ್ತಾ ಇದಾರೆ.
ಇಳಿಲ್ಲ.
ಹುಷಾರಾಗಿ ಹೋಗ್ಬೇಕಾ?
ನಿನ್ನೆನೆ ಫೋರ್ ವೀಲರ್ ಹೋಗೋದನ್ನೆಲ್ಲ ಸ್ಟಾಪ್ ಅಂತ ಹೇಳಿದ್ದಾರೆ. ಹಾಗಾಗಿ ನನ್ನ ಹಸ್ಬೆಂಡು ಇವತ್ತು ಟೂ ವೀಲರ್ ಇಟ್ಕೊಂಡು ಓಡಾಡ್ತಾ ಇದ್ದ. ಹಾಗಾಗಿ ಆ್ಯಕ್ಚುಲಿ ನಾನೇನಾದರೂ ಎಲ್ಲಾದ್ರು ಹೋದರೆ ನನ್ನ ಹಸ್ಬೆಂಡ್ಗೆ ಟೂ ವೀಲರ್ ಇರಲ್ಲ, ಹಾಗಾಗಿ ನಾನು ಎಲ್ಲೂ ಹೋಗಿರಲಿಲ್ಲ. ಸೊ ಬರುವಾಗಲೂ ಸಹ ಹಸ್ಬೆಂಡ್ ಜೊತೆನೇ ಬಂದೆ. ಬಟ್ ಅವನು ವಾಪಸ್ ಬರೋದು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ, because ಅಲ್ಲಿ ತುಂಬ ಮೀಟಿಂಗ್ಸು ಅದು ಇದು ಅಂತ ಇತ್ತು. ಹಾಗಾಗಿ ಸೊ ನಾನು ಬರುವಾಗ ನಮ್ಮ ನವೀನನ ಜೊತೆ ವಾಪಸ್ ಬಂದ್ವು. ಅಲ್ಲಿ ನೋಡಿದ್ರೆ ಫುಲ್ ಟೂ ವೀಲರ್ಗೂ ಸಹ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಹೋಗೋಕ್ಕೆ ಆಗಲ್ಲ ಅಂತ ಅಂದ್ಕೊಂಡಿದ್ವು. ಪುಣ್ಯ, ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ಬಿಟ್ಟರು. ಆಮೇಲೆ ನಾವಿಲ್ಲಿ ಪಾಸ್ ಆದ್ವಲ್ಲ, ಆಮೇಲೆ ಫುಲ್ ಕ್ಲೋಸ್ ಮಾಡಿಬಿಟ್ರಂತೆ. ಸೊ ಹಾಗಾಗಿ ಈ ಕಡೆಯಿಂದ ಟೂ ವೀಲರ್ ಹೋಗೋದು ಸಹ ಸ್ಟಾಪ್ ಆಯಿತು ಆ ಮೊಮೆಂಟಿಗೆ. ನೋಡಿದ್ರೆ ನಮ್ಮ ನವೀನ ನೆಕ್ಸ್ಟು ವಾಪಸ್ ಹೋಗುವಾಗ ಹೈವೇ ಕಡೆಯಿಂದ ಹೋಗಿದ್ದಾನೆ. ಆ್ಯಂಡ್ ಅವನೇ ಫೋನ್ ಮಾಡಿ ಹೇಳ್ದ, ಮತ್ತೆ ಅಕ್ಕ ಬಿಟ್ರಂತೆ ಅಂತ. ಸೊ ನೋಡಬೇಕು, ಗೊತ್ತಿಲ್ಲ ಅವ್ರು ಏನು ಮಾಡ್ತಾರೆ ಅಂತ. ಹೀಗೆ ಬಿಡೋದು, ಕ್ಲೋಸ್ ಮಾಡೋದು ಮಾಡ್ತಾ ಇದ್ದಾರೆ. ಬಟ್ ಅಲ್ಟಿಮೇಟಾಗಿ ಅವ್ರು ಏನು ಡಿಸೈಡ್ ಮಾಡ್ತಾರೆ, ಅಟ್ಲೀಸ್ಟ್ ಟೂ ವೀಲರ್ಸ್ ಹೋಗೋಕ್ಕಾದ್ರೂ ಸ್ವಲ್ಪ ಜಾಗ ಮಾಡಿ ಕೊಟ್ಟರೆ ನಮಗೆ ತುಂಬ ಅನುಕೂಲ ಆಗುತ್ತೆ ಆ್ಯಂಡ್ ತುಂಬ ಜನಕ್ಕೂ ಸಹ ಅನುಕೂಲ ಆಗುತ್ತೆ. ಬಟ್ ಅವ್ರು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಒಂದು ಟೆನ್ಷನ್ ಇದೆ, ನೋಡಬೇಕು. ಸೊ ನಾವಂತೂ ಮನೆಗೆ ಬಂದು ರೀಚ್ ಆದವು.
ಬಟ್ ನಮಗೆ ತುಂಬ ತೊಂದರೆ ಆಗುತ್ತೆ ಗೈಸ್. ಇವಾಗ ಜಸ್ಟ್ 5 ಕಿಲೋಮೀಟರ್ಸ್ ಇತ್ತು ನನಗೆ ರೆಸಾರ್ಟ್ಗೆ ಹೋಗೋಕ್ಕೆ. ಬಟ್ ಇನ್ನು ಮುಂದೆ ನಾನು ರೆಸಾರ್ಟ್ಗೆ ಹೋಗಬೇಕು ಅಂದರೆ 20 ಕಿಲೋಮೀಟರ್ಸ್ ಬಳಸ್ಕೊಂಡು ಹೋಗಬೇಕು ಗೈಸ್. ತುಂಬ ಬೇಜಾರಾಗ್ತಾ ಇದೆ ಗೈಸ್. ಮನೇಲಿ ಎಷ್ಟೊಂದು ಸಾಮಾನೆಲ್ಲ ಸ್ಟಾಕ್ ಇಟ್ಟಿದ್ದೀನಿ. ಸೊ ಅದನ್ನೆಲ್ಲ ಹೇಗೆ ಸಾಗಿಸೋದು ಅಂತಲೇ ಗೊತ್ತಾಗ್ತಾ ಇಲ್ಲ. All of a sudden close ಮಾಡಿಬಿಟ್ಟಿದ್ದಾರೆ ಗೈಸ್. ಛೇ ಅನ್ನಿಸ್ತಾ ಇದೆ. ಸಾಮಾನು ಕತೆ ಹಾಳಾಗೋಗ್ಲಿ, ನಾನು ದಿನ ಹೇಗೆ ಹೋಗೋದು ರೆಸಾರ್ಟಿಗೆ? ಬೇಜಾರಾಗ್ತಾ ಇದೆ. ಸೊ ತುಂಬ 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 ಕಷ್ಟ ಆಗುತ್ತೆ. ಬಟ್ ತುಂಬ ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ, ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ರೆಗ್ಯುಲರಾಗಿ ತುಂಬ ಓಡಾಟ ಜಾಸ್ತಿ ಇರುತ್ತೆ. ಇನ್ಮೇಲೆ ಬೆಳಗ್ಗೆ ಹೋದರೆ ಸಂಜೆ ಬರಬೇಕು, ಆ ಥರ ಇರುತ್ತೆ. ಸೊ ಹೋಗೋಕ್ಕೆ ಆಗುತ್ತೋ ಇಲ್ವೋ ಅದು ಗೊತ್ತಿಲ್ಲ, ನೋಡಬೇಕು. ಸೊ ಎಲ್ಲ it depends, but ಯಾವುದೂ ಶ್ಯೂರ್ ಇಲ್ಲ. ಹೋದರೆ ಹೋಗ್ಬೋದು, ಬಿಟ್ಟರೆ ಬಿಡ್ಬೋದು ಅನ್ನೋ ರೀತಿನಲ್ಲಿ. ಸೊ ಅದೊಂದಾಯ್ತಾ ಗೈಸ್. ಮತ್ತು ನನ್ನ ಮಗನ ಫೋರ್ಸಿಗೆ ಆ್ಯಕ್ಚುಲಿ ನಾನು ಇವತ್ತು ರೆಸಾರ್ಟ್ಗೆ ಹೋಗಿದ್ದು. ಇಲ್ಲಿ ಮನೇಲಿ ಬಟ್ಟೆ ಎಲ್ಲ ಹಾಗಾಗೆ ಬಿಟ್ಬಿಟ್ಟು ಹೋಗಿದ್ದೆ. ಆ್ಯಂಡ್ ಪಾತ್ರೆ ಸಹ ಅರ್ಧಂಬರ್ಧ ಆಗಿತ್ತು, ಅದು ಹಾಗೆ ಹೋಗಿದ್ದೆ. ಬಂದ ತಕ್ಷಣ ಏನು ಮಾಡಿದೆ ಅಂದರೆ, ಬಟ್ಟೆ ಎತ್ಕೊಂಡ್ಬಿಡೋಣ, ಸಂಜೆ ಆಗೋಯ್ತು ಅಂದ್ಬಿಟ್ಟು ಬಟ್ಟೆ ಎತ್ಕೊಬರೋಕ್ಕೆ ಹೋದೆ. ಬಟ್ಟೆ ಎತ್ಕೋಬೇಕಾದ್ರೆ ಅಲ್ಲಿ ಯಾವ ಹುಳನೂ ಇರಲಿಲ್ಲ ಗೈಸ್. ನಾನು ಬಟ್ಟೆ ಎತ್ಕೊಂಡು ಬಂದಮೇಲೆ, ಇಲ್ಲಿ ಹಾಲಿಗೆ ಬಂದಮೇಲೆ, I mean to say ರೂಮಿಗೆ ಬಂದಮೇಲೆ ಜುಯ್ ಅಂತ ಶಬ್ದ ಕೇಳ್ತಾ ಇತ್ತು. ಎಲ್ಲಿಂದ ಜುಯ್ ಬರ್ತಾ ಇದೆ ನೋಡೋಣ, ಅದು ಹುಳ ಅಂತ ನಂಗೆ ಗೊತ್ತಲ್ಲ, ಸೊ ಆ ಹುಳನ ಓಡ್ಸೋಣ ಅಂದ್ಬಿಟ್ಟು ಯಾವ ಬಟ್ಟೆಯಿಂದ ಬರ್ತಾ ಇದೆ ಅಂದ್ಬಿಟ್ಟು ಹಿಂಗೆ ಒಂದು ಬಟ್ಟೆ ಹಿಂಗೆ ತೆಗ್ದು ಹಿಂಗೆ ಹಾಕ್ತೆ ಗೈಸ್, ಕಚ್ಬಿಡ್ತು ಗೈಸ್, ಕಚ್ಬಿಡ್ತು ನೋಡಿ. ಅಪ್ಪಾ, ಊದ್ಕೊಂಡ್ಬಿಟ್ಟಿದೆ ಗೈಸ್. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಆಲ್ ಆಫ್ ಎ ಸಡನ್ ಊದ್ಬಿಡ್ತು ನೋಡಿ ಗೈಸ್, ಕಾಣಿಸ್ತಾ ಇದೆಯಾ? ತುಂಬ ಪೇನ್ ಆಗ್ತಾ ಇದೆ, ಫುಲ್ಲು ಎಲ್ಲ ಇದಾಗ್ಬಿಟ್ಟಿದೆ ಗೈಸ್. ಏನದು ಗಟ್ಟಿ ಆಗ್ಬಿಟ್ಟಿದೆ, ಸ್ಟೋನ್ ಥರ ಆಗ್ಬಿಟ್ಟಿದೆ, ಕಲ್ಲು ಕಲ್ಲು ಥರ ಫೀಲ್ ಆಗ್ತಾಯಿದೆ. ಒಳಗೆ ಜುಮ್ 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 ಅಂತ ಇದೆ. ಇಲ್ಲಿ ಎಲ್ಲಿ ಕಚ್ಚಿದೆ ಅಂತಲೂ ಗೊತ್ತಾಗ್ತಾ ಇಲ್ಲ, ಏನು ಅಂತಲೂ ಗೊತ್ತಾಗ್ತಾ ಇಲ್ಲ, ಇದಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಇದು ಹೋಗುತ್ತೆ ಪೇನು ಅಂತ ಕಾಯೋದಾ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸಡನ್ನಾಗಿ ಊದ್ಕೊಂಡ್ಬಿಡ್ತು. ನನ್ನ ಮಗ ಹೇಳ್ದೆ, ಅಮ್ಮ ರಿಂಗ್ ತೆಗಿಯಮ್ಮ ಊದ್ಕೊಳ್ಳುತ್ತೆ ಅಂತ. ನಾನು ಇಲ್ಲ ಕಣೋ, ಅಷ್ಟೊಂದೆಲ್ಲ ಊದಲ್ಲ ಅಂತ ಹೇಳಿದೆ. ನೋಡಿದ್ರು ನೋಡಿ ಗೈಸ್ ಹೆಂಗೆ ಊದಿದೆ.
ಅಮ್ಮ, ಒಂದು ಟೆಕ್ನಿಕ್ ಐತಿಲ್ವಾ?
ಏನು?
ಇಲ್ವಾ, ಕೈ ಕೊಡು.
ತಾಳು, ಇಲ್ಲಿ ನಾನು ನೋಡ್ತಾ ಇದ್ದೀನಲ್ಲ, ತೋರಿಸ್ತಾ ಇದ್ದೀನಲ್ಲ, ನೋಡಿ ಗೈಸ್, ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಾ? ನೋಡಿ, ಈ ಬೆರಳೆಲ್ಲ ಎಷ್ಟು ಚಿಕ್ಕ ಇದೆ, ಇದು ಒಳ್ಳೆ ಆನೆ ಬೆರಳಾದಂಗೆ ಆಗ್ಬಿಟ್ಟಿದೆ ಗೈಸ್.
ಆಯ್ತು, ಇಲ್ಲಿ ತೋರಿಸಿಲ್ಲಿ, ಇಲ್ಲಿ ತೋರಿಸಿಲ್ಲಿ. ಊದಿ ಹಿಂಗೆ 2 ನಿಮಿಷ ಕಮ್ಮಿ ಮಾಡಿಸ್ತೀನಿ.
ನೋಡಿ ಗೈಸ್, ಪಿನ್ ತಗೊಂಡು ಬಂದು ಊದ್ ಕಮ್ಮಿ ಮಾಡ್ದೆ. ನಾನು ತಲೆ ನೀರು ತುಂಬ್ಕೊಂಡಿದ್ಯಾ ಪುಟ್ಟಂತ ಹೊಡಿಯೋಕ್ಕೆ. ಏನು ಮಾಡಲಿ ಗೈಸ್? ನೋಡಿ ಗೈಸ್, ಇದೇ ಕೈಯಲ್ಲಿ ಪಾತ್ರೆ ಬೆಳ್ಕೊಂಡು ಬಂದಿದ್ದೀನಿ ಗೊತ್ತಾ. ಮಾಡೋಕ್ಕೆ ಇನ್ನೇನು ಮಾಡೋದು, ಗತಿ ಇಲ್ಲ. ನಮ್ಮ ಕೆಲಸ ನಾವು ಮಾಡ್ಕೋಬೇಕು. ಉರಿತಾ ಇದೆ ಗೈಸ್. ಹುಷಾರಾಗುತ್ತಾ ಇದು? ಅದು ಬೆರಳು ಕಟ್ ಮಾಡೋ ಥರ ಆಗುತ್ತಾ?
ಇದಕ್ಕೇನಾದರೂ ಆ್ಯಂಟಿಬಯೋಟಿಕ್ಸ್ ತೊಗೋಬೇಕಾ? ಪೆನ್ಸಿಲಿನ್ ಇಂಗ್ಲೀಷನ್ ಅಂತೀನಿ, ಇಂಜೆಕ್ಷನ್ ತಗೋಬೇಕಾ? ಏನು ಗೊತ್ತಾಗ್ತಾ ಇಲ್ಲ. ಅದೇ ನಾಯಿ ಕಚ್ಚಿದ್ರೆ ಇಂಜೆಕ್ಷನ್ ತಗೋತಾರಲ್ಲ, ಆ ರೀತಿ ಇದಕ್ಕೂ ತಗೋಬೇಕಾ?
ರೇಬೀಸ್.
ಉಫ್, ಓ ದೇವ, ಉಫ್. ಉರಿ ಒಂಥರ ಉರಿ ಅಂದರೆ ಉರಿ ಅಲ್ಲ ಗೈಸ್, ಈ ಸುಟ್ಟಾಗ ಪೇನ್ ಬರ್ನ್ ಆಗ್ತಾ ಇರುತ್ತಲ್ಲ, ಆ ರೀತಿ ಆಗ್ತಾ ಇದೆ.
ಹೋಗು.
ಇದಕ್ಕೆ ಸೊಲ್ಯೂಷನ್ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಉಫ್. ಏ, ಎಲ್ಲದಕ್ಕೂ ನೋಡ್ತೀಯಲ್ಲ, ನೋಡು ನಿನ್ನ ಗೂಗಲ್ ತೆಗೆದ್ಬಿಟ್ಟು. ಮಾತೆತ್ತರು ಯೂಟ್ಯೂಬು, ಗೂಗಲ್ಲು. ಹಾಂ, ಅಮ್ಮಂಗೆ ಇಷ್ಟು ಸ್ವೆಲ್ಲಿಂಗ್ ಆಗಿದೆ, ನೋಡೋದು ಬಿಟ್ಟು ವಾಟರ್ ಮೆಲನ್ ತಿಂತ ಕೂತಿದ್ದೀಯಾ? ಒಂದು ಸ್ವಲ್ಪನಾದ್ರೂ ಯೋಚನೆ ಇದೆ? ಆ ಏನು ಮಾಡಲಿ ಗೈಸ್? ನಾನು ಪೈನಾಪಲ್ ತಿನ್ನೋಣ ಅಂದ್ಬಿಟ್ಟು ತೊಗೊಬಂದಿದ್ದೀನಿ. ತುಂಬ ಪೇನ್ ಇದೆ. ನನ್ನ ಹಸ್ಬೆಂಡ್ಗೆ ನೆನ್ನೆ ಪೈನಾಪಲ್ ಕೊಟ್ಟಿದ್ನ, ಅವ್ನು ತಿಂದೇ ಇಲ್ಲ.
Can you give me?
ನನಗೂ ಬೆಳಗ್ಗೆಯಿಂದ ಫುಲ್ ಕೆಲಸ, ನಾನು ತಿಂದಿರಲಿಲ್ಲ. ಸೊ ಗೈಸ್, ನಿಮ್ಗೆ ಯಾರಿಗಾರು ಈ ರೀತಿ ಆಗಿದೆಯಾ? ಜೀರುಂಬೆ ಅನಿಸುತ್ತೆ ಗೈಸ್, ಅದು ಜುಯ್ ಅಂತ ಇತ್ತು, ಹೋಯ್ತು ಅದು. ನಾನು ನೋಡೋಕ್ಕೂ ಆಗಲಿಲ್ಲ, ಅಷ್ಟು ಜೋರಾಗಿ ಕಚ್ಬಿಡ್ತು. ಸ್ವಲ್ಪ ಕತ್ಲೆ ಕತ್ಲೆ ಬೇರೆ ಇತ್ತು ರೂಮಲ್ಲಿ, ಲೈಟ್ ಹಾಕಿರಲಿಲ್ಲ. ಹಣೆ ಬರನೇ ಸರಿಯಿಲ್ಲ ಗೈಸ್. ತುಂಬ ಪೇಯ್ನ್ ಆಗ್ತಿದೆ ಗೈಸ್. ಆಮೇಲೆ ಸಿಗ್ತೀನಿ ನಾನು. ಬಾಯ್, ಟೇಕ್ ಕೇರ್. ಯಾರಿಗಾರು ಏನಾದ್ರು ಸೊಲ್ಯೂಷನ್ ಗೊತ್ತಿದ್ರೆ ಕಮೆಂಟ್ ಮಾಡಿ, ಆಯಿತಾ? ಬಾಯ್ ಗೈಸ್. ಇದೇ ಗೈಸ್ ನನಗೆ ಕಚ್ಚಿದ್ದು.
ನೋಡಿ ಗೈಸ್, ಇದೇ ನನಗೆ ಕಚ್ಚಿದ್ದು, ಆಯಿತಾ? ಯಪ್ಪ ದೇವ, ಜೇನುಹುಳ ಥರ ಕಾಣುತ್ತೆ, ಬಟ್ ಜೇನುಹುಳ ಅಲ್ಲ ಗೈಸ್. ಇದ್ರ ಹೆಸರು ವೆಸ್ಪಾ ಅಂತೆ. Because ಹೇಗೆ ಗೊತ್ತಾಯಿತು ಅಂದರೆ, ನನ್ನ ಮಗ ಕ್ಯಾಪ್ಚರ್ ಮಾಡಿಕೊಂಡು ಗೂಗಲಲ್ಲಿ ಅದನ್ನು ನೋಡ್ದ. ಸೊ ಅದ್ರ ಹೆಸರು ವೆಸ್ಪಾ ಅಂತ ಬಂತು. ಬನ್ನಿ ತೋರಿಸ್ತೀನಿ ನೋಡಿ, ಇದೇ ಹುಳ ಗೈಸ್. ಯಪ್ಪ ದೇವ, ಇದು ಕಚ್ಚಿದ್ರೆ 24 ಅವರ್ಸ್ ಸ್ವೆಲ್ಲಿಂಗ್ ಇರುತ್ತಂತೆ, ಮತ್ತು ಇಚಿಂಗ್ ಇರುತ್ತೆ, ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ. ಆ್ಯಂಡ್ ಇದಕ್ಕೆ ಬೇಕಾದರೆ ನಾವು ಸುಣ್ಣ ಹಾಕ್ಬೋದು, ತುಳಸಿ ಎಲೆ ಹಚ್ಬೋದು. ಬಟ್ ಆ ಮೊಮೆಂಟಲ್ಲಿ ನನಗೇನೂ ಸಿಗಲಿಲ್ಲ, ಹಾಗಾಗಿ ಏನೂ ಮಾಡಿಲ್ಲ ರೆಮಿಡೀಸ್ ಅಂತ. ಸೊ ಇಷ್ಟ ಆಯಿತು. ಇನ್ನೂ ಸ್ವೆಲ್ಲಿಂಗ್ ಇದೆ, ಇಚ್ಚಿಂಗ್ ಇದೆ, ಬರ್ನಿಂಗ್ ಸೆನ್ಸೇಷನ್ ಇದೆ. ಸೊ ಏನು ಮಾಡೋದು ಎತ್ತ ಅಂತ ಗೊತ್ತಿಲ್ಲ. ಬಟ್ ಇದೇ ಪೇಯ್ನಲ್ಲಿ ಸೊ ದಿನ ತಳ್ತಾ ಇದ್ದೀನಿ. ಹಾಗೆ ಊಟ ತಿಂಡಿ ಏನು ಬೇಡ ಅಂತ ಅನ್ನಿಸ್ತಾ ಇದೆ. ಹಾಗೆ ಮಲ್ಕೊಂಡ್ಬಿಟ್ರೆ ಸಾಕು ಅನ್ನಿಸ್ತಾ ಇದೆ. ಸೊ ನಾನು ಮಲ್ಕೋತೀನಿ guys. Bye bye, take care, love you all guys.
ಅದು ನೋಡೋಣ ಇರೋ.